ಪಾಕಿಸ್ತಾನಿ ವಾಸಿಗಳನ್ನು ವಾಪಸ್ ಕಳಿಸುವ ಕೇಂದ್ರ ಸರ್ಕಾರದ ಆದೇಶ ತ್ವರಿತ ಅನುಷ್ಠಾನಗೊಳಿಸಲು ಒತ್ತಾಯಿಸಿ ಜಿಲ್ಲಾ bjp ಅಧ್ಯಕ್ಷರಾದ ದೇವರಾಜ್ ಶೆಟ್ಟಿಯವರ ನೇತೃತ್ವದಲ್ಲಿ ಘನವೆತ್ತ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಲಾಯಿತು.
ಇಲ್ಲಿ ತನಕ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಅನು ಏನು ಎಷ್ಟು ಜನ ಇದ್ದಾರೆ, ಏನು ಎಷ್ಟು ಜನ ನಾವು ಕಳಿಸಿದ್ದೀವಿ ಅನ್ನೋದು ಏನು ಇವತ್ತಿನ ತನಕ ಮಾಹಿತಿ ಇಲ್ಲ ಸರ್. ಹಾಗಾಗಿ ದಯಮಾಡಿ ತಾವು ಆ ಥರದ್ದನ್ನು ತಕ್ಷಣಕ್ಕೆ ಗಮನಿಸಿ, ಹೊರಗಡೆ ಕಳಿಸುವಂಥವ್ರನ್ನ ತಕ್ಷಣಕ್ಕೆ ಗುರುತಿಸ್ಬಿಟ್ಟು ತಾವು ಕಳಿಸ್ಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ಜಿಲ್ಲಾ bjp ಅಧ್ಯಕ್ಷರಾದ ದೇವರಾಜ್ ಶೆಟ್ಟಿಯವರು ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಅಕ್ರಮವಾಗಿ ನೆಲೆಸಿರುವ ಪಾಕಿಸ್ತಾನಿಗಳು ಅಧಿಕೃತ ದಾಖಲಾತಿಗಳಿಲ್ಲದೆ ಮಾನ್ಯತೆ ರದ್ದಾಗಿರುವ ವೀಸಾಗಳು ಹಾಗೂ ಅಮಾನತಿನಲ್ಲಿರುವ ವೀಸಾಗಳನ್ನು ಹೊಂದಿಕೊಂಡು ವಾಸಿಸುತ್ತಿರುವ ಪಾಕಿಸ್ತಾನಿ ಪ್ರಜೆಗಳನ್ನು ಗುರುತಿಸಬೇಕೆಂದು ಮನವಿ ಮಾಡಿ, ಇದು ಅತ್ಯಂತ ಪ್ರಬಲವಾದ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ವಿಷಯ, ಅಂತಹ ವ್ಯಕ್ತಿಗಳನ್ನು ಪಟ್ಟಿ ಮಾಡಿ ಯಾವುದೇ ವಿಳಂಬ ಮಾಡದೆ ಈ ಕೂಡಲೇ ಎಲ್ಲ ಕಾನೂನುಬದ್ಧವಾದ ಕ್ರಮವನ್ನು ಈ ಕೂಡಲೇ ತೆಗೆದುಕೊಳ್ಳಬೇಕು ಎಂದರು.
ಏನು ಪಹಲ್ಗಾಮಲ್ಲಿ ಹಿಂದೂಗಳ ಮೇಲೆ ನರಮೇಧವನ್ನು ಮಾಡಿದರು ಪಾಕಿಸ್ತಾನ ಆಕ್ರಮಿತ ಭಯೋತ್ಪಾದಕರು. ಪಾಕಿಸ್ತಾನದಿಂದ ಬಂದಿರತಕ್ಕಂಥ ಎಲ್ಲ ಭಯೋತ್ಪಾದಕರು, ಮುಸ್ಲಿಂ ಭಯೋತ್ಪಾದಕರು ಏನು ಹಿಂದೂಗಳ ನರಮೇಧವನ್ನು ಮಾಡಿದರು. ಅದನ್ನು ಖಂಡಿಸಿ ಇಡೀ ದೇಶಾದ್ಯಂತ ಇವತ್ತು ಶೋಕಾಚರಣೆ ಆಗ್ತಾ ಇರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಇದಕ್ಕೆ ಪೂರಕವಾಗಿ ಕೇಂದ್ರದ ನರೇಂದ್ರ ಮೋದಿಯವರ ಸರ್ಕಾರ ಭಾರತದಲ್ಲಿರ್ತಕ್ಕಂಥ ಯಾವುದೇ ಪಾಕಿಸ್ತಾನದ ಪ್ರಜೆ ಇರ್ಬೋದು, ಬಾಂಗ್ಲಾದ ಪ್ರಜೆ ಇರ್ಬೋದು, ಅವರು ತಕ್ಷಣಕ್ಕೆ ದೇಶ ಬಿಟ್ಟು ಹೋಗಬೇಕು ಅಂತೇಳಿ ಅವ್ರಿಗೊಂದು ಗಡುವನ್ನು ಕೊಟ್ಟಿತ್ತು. ಹಾಗೆ ಆ ಜಿಲ್ಲೆಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಏನು ಯಾರ್ಯಾರು ಆ ರೀತಿಯಾದಂಥ ಪ್ರಜೆಗಳಿದ್ದಾರೆ ಅವ್ರನ್ನ ಅತಿ ಶೀಘ್ರವಾಗಿ ಗುರುತಚ್ಚಿ ಅವ್ರನ್ನ ಕಳಿಸ್ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿತ್ತು. ಆದರೆ ಇವತ್ತಿನ ತನಕ chikkamagaluru ಜಿಲ್ಲೆಯಲ್ಲಿ ಆ ರೀತಿಯಾದಂತಹ ಪಾಕಿಸ್ತಾನ ಪ್ರಜೆಗಳು ಯಾರಿದ್ದಾರೆ, ಎಷ್ಟಿದ್ದಾರೆ ಅಂತೇಳಿ ಆ ಗುರುತಚ್ಚುವಂಥ ಕೆಲಸ ಇನ್ನೂ ಜಿಲ್ಲಾಡಳಿತದಿಂದ ಆಗಿಲ್ಲ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ನಾವಿವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ತಕ್ಷಣಕ್ಕೆ ಆ ರೀತಿ ಯಾರು ಭಾರತದ ಒಳಗೆ ನುಸುಳುಕೋರರಾಗಿ ಬಂದು ಇವತ್ತು ವಾಸ ಮಾಡ್ತಾ ಇದ್ದಾರೆ ಅವ್ರನ್ನ ತಕ್ಷಣಕ್ಕೆ ದೇಶ ಬಿಟ್ಟು ಕಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಜಿಲ್ಲಾಧಿಕಾರಿ ಅವರಿಗೆ ನಾವು ಮನವಿಯನ್ನು ಕೊಟ್ಟಿರ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ರಾಜ್ಯ bjp ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಎಚ್ ಸಿ ಕಲ್ಮರುಡಪ್ಪ, ರಾಜ್ಯ bjp ಎಸ್ಸಿ ಮೋರ್ಚಾ ಕಾರ್ಯದರ್ಶಿ ಸೀತಾರಾಮ್ ಭರಣ್ಯ, ಜಿಲ್ಲಾ bjp ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನರೇಂದ್ರ, ಖಜಾಂಚಿ ನಾರಾಯಣಗೌಡ, ಮಂಡಲ ಅಧ್ಯಕ್ಷ ಕೆಎಸ್ ಪುಷ್ಪರಾಜ್, bjp ಜಿಲ್ಲಾ ವಕ್ತಾರ ಹಿರೇಮಗಳೂರು ಪುಟ್ಟಸ್ವಾಮಿ, ಮಾಧ್ಯಮ ಸಹ ಪ್ರಮುಖ ಕೇಶವಮೂರ್ತಿ, ಜಿಲ್ಲಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸಚಿನ್ ಹಾಗೂ ಇನ್ನಿತರರು ಭಾಗವಹಿಸಿದ್ದರು.